ತಕಣಂ ತಧೀಂ ನಂ ತದೀಂ ತಕ ಝೌ ತ ಝೌ ಝೌ ತ ಝೌ ತಕಣೋ ತಧೀಂ ನೌ ತದೀಂ ತಕ ಝೌ ತ ಝೌ ತಕ ಝೌ ತ ಝೌ ತಕಣೋ ತಧೀಂ ತಕಣೋ ತದೀಂ ತಕ ಝೌ ತ ಝೌ ತಕ ತ ಝೌ ತ ಝೌ ತಕಣೋ ತದೀಂ ತಕ ತಣೋ ತದೀಂ ತ ತ ತೋಂ ತಕ ತೋಂ ತ ತೋಂ ತಕ ಝೌ ತಕ ಝೌ ತ ಝೌ ತಕ ದೀಂ ತಕ ದೀಂ ತಧೀಂ ಝೌ ತಣೋ ತ ತೋಂ ತ್ರಿಧೀಂ. ನಿನಗೆ ನೀನಿಡೋ ಏಗಿಡು ನೆನೆಯಾಳ ಬಂದ ಬಣ್ಣ ಮಣಿವಣ ನಿನಗೆ ನೀನಿಡೋ ಏಗಿಡು ನೆನೆಯಾಳ ಬಂದ ಬಣ್ಣ ಮಣಿವಣ மனம் கொள்ளை கொண்ட கண்ணா எனையுனை கனவிலும் நனவிலும் நான் பெரியேனே. மனம் கொள்ளை கொண்ட கண்ணா எனையுனை கனவிலும் நனவிலும் நான் பெரியேனே. தகஜனு தீம் தீம் தித்தகஜனு தீம் தீம் தகஜனு தீம் தீம் ஆ தகஜனு தீம் தீம் தித்தகஜனு தீம் தீம் தகஜனு தீம் தீம் பசனி பனி த மத ப க ப ம ச ம க ரி த தி தகஜனு தீம் தீம் தி தகஜனு தீம் தீம் தகஜனு தீம் தீம் பசனி பனி த மத ப க ப ம ச ம க ரி த தி தகஜனு தீம் தீம் தி தகஜனு தீம் தீம் தகஜனு தீம் தீம் நி ச க ரி ச நி ம ப நி த ப ம நி ச க ரி த தி தகஜனு தீம் தீம் தி தகஜனு தீம் தீம் தகஜனு தீம் தீம் நி ச க ரி ச நி ம ப நி த ப ம நி ச க ரி ததம் ததீம் தஜம் தடம் தா கிட்ட தோம் ததம் ததீம் தஜம் தடம் தா கிட்ட தோம் ததம் ததீம் தஜம் தடம் த தக தீம் ததீம் ஜம் தடம் த தோம் த்ரதீம் ததாம் ததீம் தஜம் தடம் தா கிட்ட தோம் ததாம் ததீம் தஜம் தடம் தா கிட்ட தோம் ததாம் ததீம் தஜம் தடம் த தீம் ததீம் ஜோதணோ ததோம் த்ரிதீம் நததானி தோம் தானி ததர தானி தோம் தர தானி தோம் தீம் தோம் தீம் ஜம் தீம் தீம் தோம் தீம் ஜம் தீம் தக தீம் ததீம் ஜம் தணம் தோம் த்ரிதீம் தோம் த்ரிதீம்.
ನಾರಾಯಣ ನಿನ್ನ ನಾಮದ ಸ್ಮರಣೆ, ನಾರಾಯಣ ನಿನ್ನ ನಾಮದ ಸ್ಮರಣೆ, ನಾರಾಯಣ ನಿನ್ನ ನಾಮದ ಸ್ಮರಣೆ, ಸಾರಾಮೃತವು ಎನ್ನ ನಾಲಿಗೆಗೆ ಬರಲಿ. ನಾರಾಯಣ ನಿನ್ನ ನಾಮದ ಸ್ಮರಣೆ, ಸಾರಾಮೃತವು ಎನ್ನ ನಾಲಿಗೆಗೆ ಬರಲಿ. ನಾರಾಯಣ. ಕಷ್ಟದಲ್ಲಿರಲಿ ಉತ್ಕೃಷ್ಟದಲ್ಲಿರಲಿ, ಕಷ್ಟದಲ್ಲಿರಲಿ ಉತ್ಕೃಷ್ಟದಲ್ಲಿರಲಿ, ಎಷ್ಟಾದರೂ ಮತಿಗೆಟ್ಟಿರಲಿ, ಕಷ್ಟದಲ್ಲಿರಲಿ ಉತ್ಕೃಷ್ಟದಲ್ಲಿರಲಿ, ಎಷ್ಟಾದರೂ ಮತಿಗೆಟ್ಟಿರಲಿ. ಕೃಷ್ಣ ಕೃಷ್ಣ ಎಂದು ಶಿಷ್ಟರು ಪೇಳುವ, ಕೃಷ್ಣ ಕೃಷ್ಣ ಎಂದು ಶಿಷ್ಟರು ಪೇಳುವ, ಅಷ್ಟಾಕ್ಷರ ಮಹಾ ಮಂತ್ರದ ನಾಮವ, ಕೃಷ್ಣ ಕೃಷ್ಣ ಎಂದು ಶಿಷ್ಟರು ಪೇಳುವ, ಅಷ್ಟಾಕ್ಷರ ಮಹಾ ಮಂತ್ರದ ನಾಮವ, ನಾರಾಯಣ ನಿನ್ನ ನಾಮದ ಸ್ಮರಣೆ, ಸಾರಾಮೃತವು ಎನ್ನ ನಾಲಿಗೆಗೆ ಬರಲಿ. ನಾರಾಯಣ. ಸಂತತಹರಿ ನಿನ್ನ ಸಾಸಿರದ ನಾಮವ, ಸಂತತಹರಿ ನಿನ್ನ ಸಾಸಿರದ ನಾಮವ, ಅಂತರಂಗದಲ್ಲಿ ಇರಿಸಿ ಸಂತತದಲ್ಲಿ ನಿನ್ನ ಸಾಸಿರದ ನಾಮವ ಅಂತರಂಗದಲ್ಲಿ ಇರಿಸಿ ಎಂತೋ ಪುರಂದರ ವಿಠಲರಾಯನ, ಎಂತೋ ಪುರಂದರ ವಿಠಲರಾಯನ ಅಂತ್ಯಕಾಲದಲ್ಲಿ ಚಿಂತಿಸೋ ಹಾಗೆ ಎಂತೋ ಪುರಂದರ ವಿಠಲರಾಯನ ಅಂತ್ಯಕಾಲದಲ್ಲಿ ಚಿಂತಿಸೋ ಹಾಗೆ ನಾರಾಯಣ ನಿನ್ನ ನಾಮದ ಸ್ಮರಣೆ ಸಾರಾಮೃತವು ಎನ್ನ ನಾಲಿಗೆಗೆ ಬರಲಿ ನಾರಾಯಣ. ನಾರಾಯಣ ನಾರಾಯಣ. ಹ್ಮ್. ಪವಮಾನ ಸುತುಡು ಬಟು ಪಾದಾರವಿಂದ ಮುನಕು ನೀನಾಮ ರೂಪమునకు ನಿತ್ಯ ಜಯ ಮಂಗಳಂ. ಪ್ರಹ್ಲಾದ ನಾರದಾದಿ ಭಕ್తులు పొగొడచుండే ನೀನಾಮ ರೂಪమునకు ನಿತ್ಯ ಜಯ ಮಂಗಳಂ. ರಾಜೀವ ನಯನ ತ್ಯಾಗರಾಜ ವಿನುತమైన ನೀನಾಮ ರೂಪమునకు ನಿತ್ಯ ಜಯ ಮಂಗಳಂ.
ಓ ಮಂಗಳ ಓ ಮಂಗಳ.
ಸುಮಾರು ನೂರು ನಿಮಿಷಗಳ ಕಾಲ ಈ ಸಂಗೀತ ಕಚೇರಿ ಅತ್ಯಂತ ಸುಂದರವಾಗಿ ಅಚ್ಚುಕಟ್ಟಾಗಿ ನಡೆದಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಮಾತೃದೇವೋ ಭವ, ಪಿತೃದೇವೋ ಭವ, ಅಷ್ಟೇ ಮುಖ್ಯವಾಗಿ ಆಚಾರ್ಯ ದೇವೋ ಭವ ಅಂತ ಹೇಳ್ತೀವಿ. ಪ್ರಾಯಶಃ ಭಾರತ ಬಿಟ್ಟರೆ ಗುರುಗಳಿಗೆ ಇಂಥ ಒಂದು ಉನ್ನತ ಸ್ಥಾನ ಯಾವುದೇ ಸಂಸ್ಕೃತಿ ಯಾವುದೇ ದೇಶದಲ್ಲಿ ಕೊಟ್ಟಿಲ್ಲ ಅಂತ ಭಾವಿಸ್ತೇನೆ. ಹಾಗಾಗಿ ಇವತ್ತಿನ ದಿನ ವಂದನಾರ್ಪಣೆಯಲ್ಲಿ ಮೊದಲನೇದಾಗಿ ಇವರ ಗುರು ಕುಮಾರಿ ಶ್ರೇಯರ ಸಂಗೀತ ಗುರುಗಳಾದ ವಿದೂಷಿ ಹೆಚ್ ಗೀತಾ ಅವರು ಇವತ್ತು ನಮ್ಮ ಮಧ್ಯೆ ಉಪಸ್ಥಿತರಿದ್ದಾರೆ. ಅವ್ರಿಗೆ ಗೌರವಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಈ ಯುವ ಸಮೂಹ, ಈ ಯುವ ಕಲಾವಿದರಿಗೆ ಸಲಹೆ ಮಾರ್ಗದರ್ಶನ ನೀಡೋದರ ಮೂಲಕ ಪೋಷಿಸಿ ಬೆಳೆಸ್ತಾ ಇರ್ತಕ್ಕಂಥ ವಿದೂಷಿ ಗೀತಾ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಹಾಗೆಯೇ ಅವರ ಮಾರ್ಗದರ್ಶನ ಮುಂದೆಯೂ ಇದೇ ರೀತಿ ಮುಂದುವರಿಯಲಿ ಮತ್ತು ಯುವ ಕಲಾವಿದರು ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡಲಿ ಅಂಥೇಳಿ ಕೇಳ್ಕೊಳ್ತೇನೆ. ಕರ್ನಾಟಕ ಅನೇಕ ಸಂಗೀತಗಾರರನ್ನು, ಜಗದ್ವಿಖ್ಯಾತ ಸಂಗೀತಗಾರರನ್ನ, ರತ್ನಗಳನ್ನು ಕೊಟ್ಟಿದೆ. ಅದೇ ರೀತಿ ಪಿಟೀಲಲ್ಲಿರ್ಬೋದು, ಮೃದಂಗದಲ್ಲಿರ್ಬೋದು, ಅದರಲ್ಲೂ ಜಗದ್ವಿಖ್ಯಾತರನ್ನು ಕೊಟ್ಟಿದೆ. ಅಂಥ ರತ್ನಗಳು ಮುಂದೆ ಇವರೂ ಆಗಲಿ ಅಂಥೇಳಿ ಆಶಿಸ್ತೇನೆ. ಯಾಕೆಂದರೆ ಇವರು ಮೂರು ಜನ ಯುವ ಕಲಾವಿದರು. ಇವತ್ತಿನ ದಿನ ಕುಮಾರಿ ಶ್ರೇಯ ಅತ್ಯಂತ ಉತ್ಕೃಷ್ಟವಾಗಿ ಸುಮಾರು ನಾನಾಗಲೇ ಹೇಳಿದೆ ನೂರು ನಿಮಿಷಗಳ ಕಾಲ ಹಾಡಿ ತಮ್ಮ ಪ್ರತಿಭೆಯನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಅವರಿಗೆ Indian Institute of World Culture ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ಬನ್ನಿ.
ಹಾಗೆಯೇ ಮೃದಂಗದಲ್ಲಿ ಇವತ್ತು, ವೈಲಿಂಗ್ನಲ್ಲಿ ಇವತ್ತು ಸಾಥ್ ಕೊಟ್ಟಂಥ ಶ್ರೀ ಸನತ್ ಕುಮಾರ್ ನೈಭಿ, ನೋಡಲಿಕ್ಕೆ ಚಿಕ್ಕ ವಯಸ್ಸು, ಆದರೆ ಸಾಧನೆ ಅಪಾರವಾದ್ದು. ಐನೂರು ಅಂದ ತಕ್ಷಣ ನನಗೆ ಒಂಥರ ಶಾಕ್ ಅನ್ನಿಸ್ತು. ಐನೂರು ಕಚೇರಿಗಳಲ್ಲಿ ಅವರು ತಮ್ಮ ಪ್ರತಿಭೆಯನ್ನು ನಿರೂಪಿಸಿದ್ದಾರೆ. ಮತ್ತು ದೇಶ ಮತ್ತು ವಿದೇಶದ ಏನು ಕಲಿಯುವಂಥವ್ರಿದ್ದಾರೆ, ಅವರಿಗೆ ಮಾರ್ಗದರ್ಶನ ಮಾಡ್ತಿದ್ದಾರೆ ಅನ್ನೋ ಸಂಗತಿ ಕೇಳಿ ನನಗೆ ತುಂಬ ಸಂತೋಷ ಆಯಿತು. ಇಂಥ ಒಬ್ಬ ಯುವ ಕಲಾವಿದರು ಇವತ್ತಿನ ದಿನ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿ ಕಾರಣರಾಗಿರೋದು ಅತ್ಯಂತ ಸಂತೋಷ ಸಂಗತಿ. ತಮ್ಮೆಲ್ಲರ ಪರವಾಗಿ, ವರ್ಲ್ಡ್ ಕಲ್ಚರ್ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಹಾಗೆ ಮೃದಂಗದಲ್ಲಿ ಶ್ರೀಯುತ ಪ್ರಜ್ವಲ್ ಭರದ್ವಾಜ್ ಅವರು ಅತ್ಯಂತ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ತಮ್ಮದೇ ಆದಂಥ ಕೊಡುಗೆಯನ್ನು ಅವರು ನೀಡಿದ್ದಾರೆ. ಅವರಿಗೂ ಕೂಡ ನಾನು ವರ್ಲ್ಡ್ ಕಲ್ಚರ್ ಪರವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತೇನೆ. ವಂದನಾರ್ಪಣೆಗೆ ಮುಂಚೆ ಎರಡು ಸಂಗತಿ ನನಗೆ ಜ್ಞಾಪಕ ಬಂತು, ಉಲ್ಲೇಖ ಮಾಡಿದರೆ ಏನು ತೊಂದರೆ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಏನು ಅಂದರೆ, ಸೀತಮ್ಮ ಮಾಯಮ್ಮ ಹಾಡು ಕೇಳಿದ ತಕ್ಷಣ ನಿಜಕ್ಕೂ ನಾವು ಅದೃಷ್ಟವಂತರು ಅನ್ನಿಸ್ತು. ಯಾವ ಶ್ರೀರಾಮನ ಜನ್ಮಸ್ಥಾನದಲ್ಲಿ ಒಂದು ಭವ್ಯ ಮಂದಿರ ಕಾಣಬೇಕು ಅಂತ ನಮ್ಮ ಕನಸಲ್ಲ, ಐನೂರು ವರ್ಷಗಳ ಹಿಂದೂಗಳ ಕನಸು. ಆ ಐನೂರು ವರ್ಷ ಐನೂರು ವರ್ಷಗಳ ಕನಸು ಈಡೇರೋದಿದೆ. ಆ ಈಡೇರುವಂಥ ಒಂದು ಸಂದರ್ಭಕ್ಕೆ ನಾವೆಲ್ಲ ಸಾಕ್ಷಿಗಳಾಗಿರ್ತೀವಿ ಅನ್ನುವಂಥದ್ದು ಅತ್ಯಂತ ಹೆಮ್ಮೆ ಮತ್ತು ಸಂತೋಷ ಸಂಗತಿ. ಈ ವಿಷಯವನ್ನು ಉಲ್ಲೇಖ ಮಾಡಬೇಕು ಅನ್ನಿಸ್ತು. ಅದೇ ರೀತಿ ಇನ್ನೊಂದು ಅಂದರೆ, ನನಗೊಬ್ಬರು ಹಿರಿಯರು ಪರಿಚಯ, ಶಿಕ್ಷಣ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆ ಮಾಡಿದಂಥವರು, ವಿದ್ವಾಂಸರು, ಚಿಂತಕರು, ಡಾಕ್ಟರ್ ಉಪೇಂದ್ರ ಶೆಣೈ ಅಂಥೇಳಿ ಅವರೊಂದು ಮಾತು ಹೇಳೋರು, ಗುರುಕುಲ ಶಿಕ್ಷಣದ ಬಗ್ಗೆ ತಜ್ಞರವರು. ಅವ್ರು ಹೇಳೋರು ವಿದ್ಯಾರ್ಥಿಗಳಿಗೆ ಮೂರು ಸಂಗತಿ ಕಲಿಸ್ಬೇಕು ಅಂತ. ಒಂದು ಭಾಷೆ, ನಮಗೆ ಗೊತ್ತೇ ಗೊತ್ತು. ಎರಡನೇದು ಅವ್ರು ಹೇಳ್ತಿದ್ದಿದ್ದು ಮ್ಯಾಥಮೆಟಿಕ್ಸ್, ಮೂರನೇದು ಸಂಗೀತ. ಈ ಮೂರು ಸಂಗತಿ ನಾವು ಕಲಿಸ್ಬಿಟ್ರೆ ಮುಂದಕ್ಕೆ ಎಲ್ಲ ಸಂಗತಿಗಳು ಅವ್ರು ಕಲ್ತ್ಕೊತಾರೆ ಅಂತ ಹೇಳೋರು. ಅಂದರೆ ಬೇಸಿಕಲಿ ನಾವು ಈ ಮೂರು ಸಂಗತಿ ಕಲಿಸ್ಬೇಕು ಅಂಥೇಳಿ. ಯಾಕೆ ಅಂತ ಹೇಳಿದರೆ ಸಂಗೀತ ಕಲಿಯೋದ್ರಿಂದ ಮಕ್ಕಳಲ್ಲಿ ಏಕಾತ್ಮತೆ ಜಾಸ್ತಿ ಆಗತ್ತೆ, ಕಾನ್ಸಂಟ್ರೇಷನ್ ಪವರ್ ಬೆಳೆಯುತ್ತೆ. ಅತ್ಯಂತ ಪ್ರಮುಖವಾದ್ದು ಇವತ್ತು ಮಕ್ಕಳಿಗೂ ಅಷ್ಟೇ ದೊಡ್ಡವ್ರಿಗೂ ಅಷ್ಟೇ ಕಾನ್ಸಂಟ್ರೇಷನ್ ಪವರ್ ಅದು ಇತ್ತೀಚೆಗೆ ತುಂಬ ಕಡಿಮೆ ಆಗ್ತಾ ಇದೆ. ಆ ದೃಷ್ಟಿಯಿಂದ ಡಾಕ್ಟರ್ ಉಪೇಂದ್ರ ಶೆಣೈ ಅವರು ಏನು ಹೇಳ್ತಾ ಇದ್ದರು ಅದಿವತ್ತು ಜ್ಞಾಪಕ ಬಂತು. ಹೀಗೆ ನಮ್ಮನ್ನು ಸುಮಾರು ಒಂದು ನೂರು ನಿಮಿಷಗಳ ಕಾಲ ಬೇರೆ ಸಂಗೀತದ ಲೋಕಕ್ಕೆ ಕರ್ಕೊಂಡೋಗಿದ್ದಂಥ ಮೂರು ಜನ ಯುವ ಕಲಾವಿದರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತಾ, ತಮ್ಮೆಲ್ಲ ಕಾರ್ಯಕ್ರಮಗಳ ಮಧ್ಯೆ ಪುರ್ಸೊತ್ತು ಮಾಡ್ಕೊಂಬಂದು ಇಲ್ಲಿ ಸಂಗೀತ ಸುಧೆಯನ್ನು ಅನುಭವಿಸಿದಂಥ ಎಲ್ಲ ಶ್ರೋತೃಗಳಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಸಮರ್ಪಿಸ್ತಾ ಕಾರ್ಯಕ್ರಮ ಮುಕ್ತಾಯ ಆಗಿದೆ ಅಂಥೇಳಿ ಹೇಳ್ತೀನಿ. ನಮಸ್ಕಾರ.